ಹಲೋ, ನಾನು ಮೊನ್ನೆ ಏನು ಸಿಂಪಲ್ ಕುಚ್ಚು ಫ್ರೆಂಡ್ಸ್, ಇದಕ್ಕೆ ನಾನು ತಗೊತಾ ಇರೋದು ತ್ರೀ ಹಂಡ್ರೆಡ್ ರುಪೀಸ್. ಒಂದು ಮೂರು ಎರಡರಿಂದ ಮೂರು ಅವರಲ್ಲಿ ಹಾಕ್ಬೋದು ಆರಾಮಾಗಿ. ಇಲ್ಲಿ ಒಂದೇ ಸ್ಟೆಪ್ಪು, ನಾನು ಎರಡು ಎರಡು ಸ್ಟೆಪ್ಪು ಈ ಕಡೆಯಿಂದ ಹೋಗಿ ಸ್ಟಾರ್ಟಿಂಗ್ ಹೋಗಿದ್ದೀನಿ, ಉಲ್ಟಾ ತಿರುಗಿಸ್ಕೊಂಡು ಹೋಗಿ ಈ ಕಡೆಯಿಂದ ಉಲ್ಟಾಯಿಂದ ಸ್ಟಾರ್ಟಿಂಗ್ ಮಾಡ್ಕೊಂಡು ಹೋಗಿದ್ದೀನಿ ನಾನು. ನೋಡಿ, ಇಲ್ಲಿ ಸ್ಟಾರ್ಟ್ ಮಾಡಿದ್ದೀನಿ. ಮತ್ತು ಈ ಕಡೆಯಿಂದ ಇಲ್ಲಿಂದ ಸಹ ಉಲ್ಟಾ ಉಲ್ಟಾಯಿಂದ ಹಾಕ್ಕೊಂಡು ಹೋಗಿದ್ದೀನಿ, ಹಿಂಗೆ ಇಟ್ಕೊಂಡು ಹಾಕ್ಕೊಂಡು ಹೋಗೋದು, ಮತ್ತು ಈ ಕಡೆಯಿಂದ ಬರೋದು ಅಷ್ಟೇನೆ. ಮತ್ತು ಇದಕ್ಕೆ ನಾನು ಯಾವುದೇ ಒಂದು ಕುಚ್ಚು ಆ ಥರ ಏನೂ ಹಾಕಿಲ್ಲ. ಇದನ್ನು ಹಾಕಿದ್ದೀನಿ, ಬೀಡ್ಸ್ ಹ್ಯಾಂಗಿಂಗ್ ಥರ ಈ ಥರ ರೌಂಡ್ ಬೀಡ್ಸ್ ಬರುತ್ತೆ, ಹಾಕಿದ್ದೀನಿ. ಇದಕ್ಕೆ ನಾನು ತೊಗೊತಾ ಇರೋದು ತ್ರೀ ಹಂಡ್ರೆಡ್ ರುಪೀಸು. ನೀವು ಕೂಡ ತ್ರೀ ಹಂಡ್ರೆಡ್ ರುಪೀಸ್ ತೊಗೊಬೋದು. ಇದಕ್ಕೆ ನಾನು ತೆಗೆದುಕೊಂಡಿರೋದು ನೋಡಿ ಆರೆಳೆ ದಾರ. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಡಿಸೈನು ಸಿಂಪಲ್ಲಾಗೂ ಇರುತ್ತೆ, ಬೇಗ ಹಾಕ್ಕೊಡ್ಬೋದು, ಕಡಿಮೆ ದುಡ್ಡಿಗೆ ಹಾಕ್ಕೊಡ್ಬೋದು. ಬೇಕು ಅಂದರೆ ನೀವು ಇಲ್ಲಿಗೆ ಕುಚ್ಚು ಕಟ್ಬೋದು. ಅಂದರೆ ಈ ಥರ ಹಾಕೋದ್ರಿಂದ ಟೈಮ್ ಬೇಗ ನಾವು ಹಾಕ್ಕೊಡ್ಬೋದು ಅನ್ನೋ ಕಾರಣಕ್ಕೆ ನಾನು ಇದನ್ನು ಹಾಕಿದ್ದೀನಿ. ಈ ಡಿಸೈನ್ ಬೇಕು ಅಂದರೆ ಹೇಳಿ, ನಾನು ಹಾಕಿ ತೋರಿಸ್ತೀನಿ. Thank you.